ಮಹಾನ್ ನಾನಕವಾದಿ ವಿಶ್ವಜ್ಞಾನಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನನ್ನು ಸ್ಮರಣೆ ಮಾಡಿಕೊಂಡು ಏನು ಕಳೆದ ಹದಿನೆಂಟು ಹದಿನೆಂಟನೇ ತಾರೀಕಿನಂದು ನವದೆಹಲಿಯ ಸಂಸತ್ ಭವನದಲ್ಲಿ ರಾಜ್ಯಸಭೆಯ ಸದನದಲ್ಲಿ ಈ ದೇಶದ ಗೃಹ ಸಚಿವ ಅಮಿತ್ ಶಾ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಾಗಿ ಏನು ವಿವಾದಾತ್ಮಕವಾಗಿರುವಂಥ ಮತ್ತು ಅವೆರಳಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ನಾವು ನಾಳೆಯ ದಿನಾಂಕ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹುಣಗುಲ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಸಂಘಟನೆ ಅಲ್ಪಸಂಖ್ಯಾತರ ಸಂಘಟನೆ ಹಿಂದುಳಿದ ಸಂಘಟನೆಗಳು ಹಾಗೂ ರಕ್ಷಣಾ ವೇದಿಕೆ ಅದರ ಜೊತೆಗೆ ಹುಣಗುಂದು ಪಟ್ಟಣದ ಮತ್ತು ಹುಣಗುಂದ್ ತಾಲೂಕಿನ ಎಲ್ಲ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ಅದರ ಅಧ್ಯಕ್ಷರು ಈ ಒಂದು ಬಂದ್ ಕರೆಗೆ ಉಣಗು ಬಂದ್ ಕರೆಯಗೋಸ್ಕರ ನಾವು ನಾಳೆಯ ದಿನ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದ್ದು ಆ ಕಾರಣಕ್ಕೋಸ್ಕರ ಎಲ್ಲ ಪಟ್ಟಣದ ಮತ್ತು ತಾಲೂಕಿನ ಎಲ್ಲ ಸಂಘಟನೆಗಳ ಮುಖಂಡರು ಮತ್ತು ಪದಾಧಿಕಾರಿಗಳು ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೀನಿ ಕಾರಣ ಇಷ್ಟೇ ಇವತ್ತು ದೇಶಕ್ಕೆ ದೇಶದ ಆಡಳಿತ ಸೂತ್ರವನ್ನು ನೀಡಿದಂತಹ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತಾಗಿ ಏನು ಗೃಹ ಸಚಿವರು ಮಾತನಾಡಿರುವಂತಹದ್ದು ಖಂಡನೀಯ ಆ ಖಂಡಿಸುವ ಜೊತೆಗಾಗಿ ಅವರ ರಾಜೀನಾಮೆ ಪಡೆದುಕೊಳ್ಳುವವರೆಗೂ ಕೂಡ ನಾವು ಹೋರಾಟ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶ ಪೂರ್ವಕವಾಗಿ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಈ ಒಂದು ಮುಂಗಾರು ಕರೆಗೆ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಕೇವಲ ದಲಿತ ಸಂಘಟನೆಗಳಲ್ಲ ಎಲ್ಲ ದಲಿತ ಸಂಘಟನೆ ಜೊತೆಗೆ ವಿವಿಧ ಸಂಘಟನೆಗಳ ಒಂದು ಮುಂದಾಳತ್ವದಲ್ಲಿ ಏನು ಮಾಡಬೇಕಾಗಿದೆ ಮುಂಗೂರು ಕರೆಗೆ ನಾವು ಪೂರ್ವಭಾವಿ ಸಭೆಯನ್ನು ಕರೆದೀವಿ ದಯವಿಟ್ಟು ಮುಂದೂಡಿಕೊಂಡಂತ ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ವಿವಿಧ ಸಂಘಟನೆಗಳ ನೋಂದಾಳತ್ವವನ್ನು ವಹಿಸಿಕೊಂಡ ಮುಖಂಡರು ಮತ್ತು ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಮುಂದೂರು ಬಂದ್ ಕರೆಯನ್ನು ಯಶಸ್ವಿಗೊಳಿಸಬೇಕು ಅಂತ ನಾವು ವಿನಂತಿಸಿಕೊಳ್ತಾ ಇದ್ದೀವಿ ಏನು ಭಾರತ ರತ್ನಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೇಶದ ಗೃಹ ಮಂತ್ರಿ ಗಡಿಪಾದ ಗೃಹ ಮಂತ್ರಿ ಏನಂತೇಳಿ ನಾವು ಹೇಳ್ತೀವಿ ಅವರು ದೇಶದ ಏನು ಹಿತ ಅಂತೇಳಿ ನಾವು ಹೇಳ್ತೀವಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರೊಂದು ಸಂಸತ್ನಲ್ಲಿ ಅವಮಾನ ಮಾಡಿದ್ದಕ್ಕಾಗಿ ವಿವಿಧ ಕಡೆಗಳಲ್ಲಿ ವಿವಿಧ ರೀತಿಗಳಲ್ಲಿ ಪ್ರತಿಭಟನೆಗಳು ನಡೀತಾ ಇದ್ದಾವೆ ಅದೇ ತರನಾಗಿ ಬಾಗಲಕೋಟೆ ಜಿಲ್ಲೆಯ ಒಂದೊಂದು ತಾಲೂಕಿನಲ್ಲಿ ನಾವು ಒಂದು ಬಂದ್ಗೆ ಕರೆ ಕೊಡ್ತಕ್ಕಂಥ ವಿವಿಧ ದಲಿತ ಸಂಘಟನೆಗಳ ಮುಖಂಡರು ಮತ್ತು ಇನ್ನು ಎಲ್ಲ ಸಂಘಟನೆಗಳು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಈ ಒಂದು ಬಂದ್ಗೆ ಕರೆ ಕೊಡ್ತಾ ಇದ್ದೀವಿ ಈ ಬಂದ್ಗೆ ಕರೆ ಕೊಡುವುದಕ್ಕಿಂತ ಮುಂಚೆ ಎಲ್ಲ ಸಂಘಟನೆಗಳ ಮುಖಂಡರು ಮತ್ತು ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ನಾಳೆ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇದೇ ಒಂದು ನಗರದ ಪ್ರವಾಸಿ ಮಂದಿರದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ ಆ ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಎಲ್ಲರೂ ತಾವು ಭಾಗವಹಿಸಿ ಈ ಒಂದು ಬಂದ್ಗೆ ಯಾವೆಲ್ಲ ರೂಪರೇಷೆಗಳನ್ನು ನೀಡಬೇಕು ಅಂತ ತಮ್ಮ ಸಲಹೆ ಸಹಕಾರಗಳನ್ನು ಹೇಳಿ ಈ ಮೂಲಕ ನಾ ಎಲ್ಲ ನಾಗರಿಕ ಬಂಧುಗಳಿಗೂ ಕೂಡ ಆಹ್ವಾನಿಸ್ತೇನೆ ನಮಸ್ಕಾರ ಯಾವತ್ತು ನಮ್ಮ ದೇಶದ ಒಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾರು ಏನು ನಮಗೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಡ್ತಂಥ ವ್ಯಕ್ತಿ ಅವರು ಇವತ್ತು ನಾವು ಸುಲಭವಾಗಿ ಓಡಾಟ ಕಟ್ಟಿವಂಥದ್ದು ಅವರಿಂದ ಅಂತಂದು ಗೊತ್ತಿದ್ದರೂ ಕೂಡ ಈ ಒಂದು ಅಮಿತ್ ಶಾ ಅವರು ಈ ಒಂದು ಉನ್ನತ ಹುದ್ದೆಯನ್ನಿದ್ದರೂ ಕೂಡ ಅವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರು ಏಳನೇ ಕಾರ್ಯ ಮಾತಾಡಿದ್ದಾರೆ ಆ ಒಂದು ವಿಷಯವಾಗಿ ಗುಣಗುಂದ ನಗರದಲ್ಲಿ ಹಾಗೂ ಗುಣಗುಂದ ತಾಲೂಕಿನ ಎಲ್ಲ ಸಾರ್ವಜನಿಕರು ಹಾಗೂ ಎಲ್ಲ ಒಂದು ಮುಖಂಡರು ಹಾಗೂ ಎಲ್ಲ ಸಂಘಟನೆಯ ಒಂದು ನೇತೃತ್ವ ನಾಳೆ ಒಂದು ಸಭೆಯನ್ನು ಕರೆದೀವಿ ದಯವಿಟ್ಟು ಈ ಒಂದು ಪೂರ್ವ ಸಭೆಗೆ ಆಗಮಿಸಿ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಬೇಕು ಹಾಗೂ ತಮ್ಮ ತಮ್ಮ ಒಂದು ಈ ಒಂದು ಸಭೆಯ ಬಗ್ಗೆ ಒಂದು ಹೇಳಿಕೆಗಳನ್ನು ಕೊಟ್ಟು ಈ ಒಂದು ಬಂದ್ ಕರೆ ಬಂದನ್ನು ಯಶಸ್ವಿಗೊಳಿಸಬೇಕಂತಂದು ನಮ್ಮ ಕರ್ನಾಟಕ ರಕ್ಷಣಾ ವತಿಯಿಂದ ಈ ಒಂದು ಸಂಘಟನೆಗೆ ಎಲ್ಲ ಸಂಘಟನೆಗೂ ಕೂಡ ನಾವು ಬಲವನ್ನು ತುಂಬುವಂತ ಒಂದು ಕೆಲಸ ಮಾಡ್ತೀವಿ ಹಾಗೂ ಎಲ್ಲ ಸಂಘಟನೆ ಮುಖಂಡರ ಜೊತೆ ನಾವು ಇರ್ತೀವಿ ಈ ಬಂದ್ಗೆ ನಮ್ಮದು ಕೂಡ ಒಂದು ಬೆಂಬಲವನ್ನು ಕೊಡ್ತೀವಿ ಅಂತೇಳಿ ನಾನು ಹೇಳ್ತಾ